ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರೊಫೆಸರ್ MV Rajiv Gowda ಪರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭರ್ಜರಿ ಪ್ರಚಾರವನ್ನ ಮಾಡಿದರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ದಾಸರಹಳ್ಳಿ ಕ್ಷೇತ್ರದ ಮಾಜಿ ಶಾಸಕ ಆರ್ ಮಂಜುನಾಥ್ ಸಾಥ್ ಕೊಟ್ಟರು. ಬಾಗಲಗುಂಟೆಯಲ್ಲಿ ಗ್ರಾಮ ದೇವತೆ ಮಾರಮ್ಮ ದೇವಸ್ಥಾನಕ್ಕೆ ತೆರಳಿ DK Shivakumar, professor MV Rajeev Gowda ವಿಶೇಷ ಪೂಜೆ ಸಲ್ಲಿಸಿದರು. ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಸಾಥ್ ನೀಡಿದರು. ಇದೇ ವೇಳೆ ರೋಡ್ ಶೋ ಮಾಡಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಬಿಜೆಪಿ ಅಭ್ಯರ್ಥಿಯಂತೆ ಚಿಕ್ಕಮಗಳೂರಿನಿಂದ ವಲಸೆ ಬಂದವರಲ್ಲ, ಇದೇ ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಿದ್ದಾರೆ. ಇಲ್ಲಿನ ಸಮಸ್ಯೆಗೆ ಪರಿಹಾರ ನೀಡುವ ಬದ್ಧತೆ ಇದೆ, ಅವರನ್ನ ಗೆಲ್ಲಿಸಿ ಅಂತ ಮನವಿ ಮಾಡಿಕೊಂಡ್ರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿರುವ ನ್ಯಾಯ್ ಮತ್ತು 25 ಗ್ಯಾರಂಟಿಗಳ ಬಗ್ಗೆ ಡಿಕೆ ಶಿವಕುಮಾರ್ ತಿಳಿಸಿಕೊಟ್ರು.
ಸನ್ನಿಧಿಲಿ ನಾವೆಲ್ಲ ನಿಮ್ಮನ್ನು ಭೇಟಿ ಮಾಡಲೇಬೇಕು. ಏನು ಕೇಳುವುದಿಲ್ಲ. ಇಷ್ಟು ದಿನ ಈ ಲೋಕಸಭೆ ಬಿಎಂಪಿ 1 ಲಕ್ಷ ಮುಂಚೆ ಆಗಿದೆ. ಈ ಓಷನ್ ಕಳೆದ 3 ಟರ್ಮ್ ಇದ್ರು, 10 ವರ್ಷ ಬಿಜೆಪಿ ಗೌಡ್ರು, ಬಹಳ ಸಂತೋಷ, ಸಮಸ್ಯೆ ಇಲ್ಲ. ಆದ್ರೆ ಅವ್ರು ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟು ಏನು, ನಾವೆಲ್ಲ ಕಪ್ಪಣ ತಗೋಬರ್ತೀವಿ, ತಂದು ಎಲ್ಲ ಕಾಂಗ್ರೆಸ್ ಅವರೆಲ್ಲ ಮರಬಿಟ್ಟವ್ರೆ ವಿದೇಶದಲ್ಲಿ, ತಂದು ನೀವೆಲ್ಲ ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ಜನ್ಧನ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ನಾನ್ ಕೇಳೋದು ಇಷ್ಟೇ ನಿಮ್ಗೆ, ಇಲ್ಲವೋ ಇಲ್ಲಾನೇ ಉಂಟು ಅನ್ನಿ. ನಿಮ್ಗೆ 15 ಲಕ್ಷ ಬಂತ?
ಹೋಗ್ಬೇಕಂತ ಇವತ್ತು ಉಡುಪಿ ಚಿಕ್ಕಮಗಳೂರಿಂದ ಕಳಿಸಿ ಬೆಂಗಳೂರು ಉತ್ತರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಬೆಂಗಳೂರು ಉತ್ತರದಲ್ಲೂ ಅವರೇ ಪಕ್ಷದವರು ಗೋ ಬ್ಯಾಕ್ ಅಂತ ಹೇಳಿ ಇವತ್ತು ಗಲಾಟೆಗಳು ಮಾಡಿದ್ದಾರೆ. ಅದರಿಂದ ದಯಮಾಡಿ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಅಭ್ಯರ್ಥಿ ರಾಜೀವ್ ಗೌಡರು ಅವರು ಅಭ್ಯರ್ಥಿ, ವಿದ್ಯಾವಂತರು, ಒಳ್ಳೆ ವಾಗ್ಮಿಗಳು, ಒಳ್ಳೆ ಅಭ್ಯರ್ಥಿನ ಇವತ್ತು ಕಳಿಸ್ಕೊಟ್ಟಿದ್ದಾರೆ. ದಯಮಾಡಿ ಇವತ್ತು ಅವರಿಗೆ ಹೋಗ್ಬೇಕಂತ ಇವತ್ತು ಉಡುಪಿ ಚಿಕ್ಕಮಗಳೂರು
ಸನ್ನಿಧಿಲಿ ನಾವೆಲ್ಲ ನಿಮ್ಮನ್ನು ಭೇಟಿ ಮಾಡಲೇಬೇಕು. ಏನು ಕೇಳುವುದಿಲ್ಲ. ಇಷ್ಟು ದಿನ ಈ ಲೋಕಸಭೆ ಬಿಎಂಪಿ 1 ಲಕ್ಷ ಮುಂಚೆ ಆಗಿದೆ. ಈ ಓಷನ್ ಕಳೆದ 3 ಟರ್ಮ್ ಇದ್ರು, 10 ವರ್ಷ ಬಿಜೆಪಿ ಗೌಡ್ರು, ಬಹಳ ಸಂತೋಷ, ಸಮಸ್ಯೆ ಇಲ್ಲ. ಆದ್ರೆ ಅವ್ರು ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟು ಏನು, ನಾವೆಲ್ಲ ಕಪ್ಪಣ ತಗೋಬರ್ತೀವಿ, ತಂದು ಎಲ್ಲ ಕಾಂಗ್ರೆಸ್ ಅವರೆಲ್ಲ ಮರಬಿಟ್ಟವ್ರೆ ವಿದೇಶದಲ್ಲಿ, ತಂದು ನೀವೆಲ್ಲ ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ಜನ್ಧನ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ನಾನ್ ಕೇಳೋದು ಇಷ್ಟೇ ನಿಮ್ಗೆ, ಇಲ್ಲವೋ ಇಲ್ಲಾನೇ ಉಂಟು ಅನ್ನಿ. ನಿಮ್ಗೆ 15 ಲಕ್ಷ ಬಂತ?